ಅಷ್ಟು ಕರ್ಕೊಂಬರ್ಲಿಕ್ಕೆ ಎನ್ಕ್ವೈರಿಗೆ ಮೂರು ಜನನ ಕಳಿಸಿದಾಗ ಅವರು ಆ ಬರ್ದೆ ಇನ್ನು ಜಾಸ್ತಿ ಜನ ಸೇರಿದ್ರು ಆಗ ಜಾಸ್ತಿ ಜನ ಸೇರಿದಾಗ ನಾವು ಎಕ್ಸ್ಟ್ರಾ ಮೆನ್ ಕಳಿಸ್ಬೇಕಾಗತ್ತೆ ಇವ್ರಿಗಾದರೆ ಬೇರೆ ಥರ ಟ್ರೀಟ್ ಮಾಡಿದ್ದಾರೆ ಅವ್ರಿಗಾದರೆ ಬೇರೆ ಥರ ಟ್ರೀಟ್ ಮಾಡಿದ್ದಾರೆ ಆ ಥರದ್ದು ಯಾವುದೂ ಇಲ್ಲ ದಟ್ ಹ್ಯಾಸ್ ಬೀನ್ ಜಸ್ಟ್ ಅ ಮ್ಯಾನುಪುಲೇಷನ್ ಅಷ್ಟೇ ದಿಸ್ ಇಸ್ ಅ ರೆಪ್ರೆಸೆಂಟೇಟಿವ್ ಒಬ್ಬರು ಕೇಳಿದ್ರು ದಟ್ ನೀವು ವಿಡ್ರಾ ಮಾಡಿ ನಾವು ಕರ್ಕೊಂಬರ್ತೀವಿ ನಿಮ್ಮ ಜೊತೆ ಬರ್ತೇವೆ ಹಂಡ್ರೆಡ್ ಪರ್ಸೆಂಟ್ ಬರ್ತೇವೆ ಆದರೆ ಸ್ವಲ್ಪ ಫೋರ್ಸನ್ನು ವಿಡ್ರಾ ಮಾಡಿ ಈ ಥರ ಬೇಡ ಅಂತ ಈ ಸೈಡ್ ಫೈನ್ ಒಂದ್ಯಾರು ಲಾ ಅಬೈಡಿಂಗ್ ನಾವು ಆ ಥರ ಏನು ಮಾಡೋ ಅವಶ್ಯಕತೆ ಇಲ್ಲ ಅವರು ಹಾಜರ್ ಆಗದೆ ಒಳಗೆ ಹೋಗಿ ಆಮೇಲೆ ಜನನೆಲ್ಲ ಕರೆಸಿದ್ದು ಕುಳ್ದಿದ್ದು ಜನನ ಕಳಿಸಿರೋದು ಈಗ ಫಾರ್ ಎಕ್ಸಾಂಪಲ್ ಒಂದು ಮನೆ ಮುಂದೆ ಸಾವಿರ ಜನ ಸೇರ್ಸಿದ್ರೆ ಅದಕ್ಕೆ ಕಂಟ್ರೋಲ್ ಮಾಡೋ ಅಷ್ಟು ಜನನ್ ಕಳಿಸ್ಬೇಕಾಗತ್ತಲ್ಲ ಕಾನೂನು ಪ್ರಕಾರ ಎವ್ರಿಬಡಿ ಇಸ್ ದ ಸೇಮ್ ಇಫ್ ಯು ಡೂ ಅ ಮಿಸ್ಟೇಕ್ ಕೇಸ್ ವಿಲ್ ಬಿ ಬುಕ್ಡ್ ಇಫ್ ಯು ಆರ್ ಕಾಲ್ಡ್ ಫಾರ್ ಎನ್ ಎನ್ಕ್ವೈರಿ ಯು ಹ್ಯಾವ್ ಟು ಅಪಿಯರ್ ಕಾನೂನಾತ್ಮಕವಾಗಿ ಐದುನೂರು ಜನ ಸೇರಿದ್ರೆ ಈ ಥರ ಕಾನೂನು ಸಾವಿರ ಜನ ಸೇರಿಸಿದ್ರೆ ಬೇರೆ ಥರ ಕಾನೂನು ಅಂತ ಇಲ್ವಲ್ಲ ತುಂಬ ಜನನ ಕಳಿಸಿದ್ದಾರೆ ಇಷ್ಟಕ್ಕೆ ಅಂತ ಎಲ್ಲ ಸೊ ಅದರದ್ದು ಕ್ಲಾರಿಫಿಕೇಶನ್ ಕೊಡೋದಾದರೆ ನಾವು ಕಳಿಸಿದ ಬರೀ ಮೂರೇ ಜನ ಫಸ್ಟ್ ಆಮೇಲೆ ಜನ ಸೇರಿದ್ರು ಫಸ್ಟ್ ಕರ್ಕೊಂಬರ್ಲಿಕ್ಕೆ ಎನ್ಕ್ವೈರಿಗೆ ಮೂರು ಜನ ಕಳಿಸಿದಾಗ ಅವರು ಆ ಬರ್ದೆ ಇನ್ನು ಜಾಸ್ತಿ ಜನ ಸೇರಿದ್ರು ಆಗ ಜಾಸ್ತಿ ಜನ ಸೇರಿದಾಗ ನಾವು ಎಕ್ಸ್ಟ್ರಾ ಮೆನ್ ಕಳಿಸ್ಬೇಕಾಗತ್ತೆ ಯಾಕಂದರೆ ಅಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಬೋದು ಅಂತ ಹೇಳಿ ಎಕ್ಸ್ಟ್ರಾ ಮೆನ್ ಕಳಿಸಿದ್ವಿ ಸೊ ಜಾಸ್ತಿ ಮೆನ್ನು ಕಳಿಸಿ ಇಂಥದಕ್ಕೆ ಕಳಿಸ್ಬೇಕಿತ್ತ ಅಂತ ಹೇಳಿದ್ರೆ ಜಾಸ್ತಿ ಜನ ಸೇರಿದ್ದು ಕಳಿಸಿದ್ದು ಯು ಕೆನ್ ಆಲ್ವೇಸ್ ಸಿ ದಟ್ ಕಾರಿಲೇಷನ್ ನಾವು ಫಸ್ಟ್ ಕಳಿಸಿದ್ದಲ್ಲ ಇದೊಂದು ಎರಡನೇ ಕ್ಲಾರಿಫಿಕೇಶನ್ ಅಂತ ಹೇಳಿದ್ರೆ ಪೊಲೀಸರು ಇಷ್ಟು ಜನನೇ ನೋಡಿ ಲಾಯರ್ ಏನೋ ಬುದ್ಧಿ ಕಲಿಸಿದ್ರು ಅದಕ್ಕೆ ಹೋಗ್ಬಿಟ್ರು ಅಂತ ಏನೋ ಕೆಲವರು ಹಾಕಿದ್ರು ಅದು ಕೂಡ ಆ ಥರ ಏನಿಲ್ಲ ಅಲ್ಲಿ ಇದ್ದಿದ್ದ ಕೆಲವು ಇವರು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಯಾರಿದ್ದಾರೆ ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು ಈಗ ಈ ರೋಡ್ ಬರೀ ಒಂದು ಇಪ್ಪತ್ತು ಅಡಿ ಇದೆ ಯಾರೂ ಹೋಗಲಿಕ್ಕಾಗಲ್ಲ ನೀವು ನಾವು ಬರೋಕ್ಕೆ ರೆಡಿ ಇದ್ದೀವಿ ಆದರೆ ಇಲ್ಲಿ ಫುಲ್ಲು ಜಕಮ್ ಆಗಿದೆ ಹಾಗಾಗಿ ನಮ್ಮವ್ರನ್ನೂ ಕಳಿಸ್ತೀವಿ ನೀವು ಕೂಡ ಕೆಲವು ಪೊಲೀಸನ್ನೆಲ್ಲ ತೆಗೀರಿ ನಾವು ಬರ್ತೇವೆ ನಿಮ್ಮ ಜೊತೆ ಅಂತ ಹೇಳಿ ಹಾಗಾಗಿ ಅವರು ಜನ ಹೋದ್ಮೇಲೆ ನಮ್ಮ ಪೊಲೀಸ್ನವ್ರನ್ನೂ ಕೆರ್ನ ವಿಡ್ಡ್ರಾ ಮಾಡಿ ಆಮೇಲೆ ಅವ್ರನ್ನ ಪೊಲೀಸವ್ರ ಬಂದು ಕರ್ಕೊಂಬಂದು ಸ್ಟೇಷನ್ನಲ್ಲಿ ವಿಚಾರಣೆ ಮಾಡಿ ಸ್ಟೇಷನ್ ಬೇಲ್ ಕೊಟ್ಟಿರೋ ಅಂಥದ್ದು ಸೊ ಕೇಸಸ್ ಆರ್ ಸ್ಟೇಷನ್ ಬೇಲಬಲ್ ಅದಕ್ಕೆ ಸ್ಟೇಷನ್ ಬೇಲ್ ಕೊಡ್ತೀವಿ ಎರಡು ಕೇಸ್ ಇದೆ ಅಲ್ಲಿ ಒಂದು ಫಸ್ಟ್ ಕೇಸ್ ಆಗಿರೋದು ತ್ರೀ ಫಿಫ್ಟಿ ತ್ರೀದು ಫಸ್ಟ್ ಕೇಸ್ ಎರಡನೇ ಆಗಿರೋವಂಥದ್ದು ಒನ್ ಫಾರ್ಟಿ ತ್ರೀ ಒನ್ ಫಾರ್ಟಿ ಸೆವೆನ್ ಫೈವ್ ನಾಟ್ ಫೋರ್ ಫೈವ್ ನಾಟ್ ಸಿಕ್ಸ್ ಆ ಎರಡನೇ ಕೇಸ್ ಏನಿದೆ ಅದು ಬೈಲಬಲ್ ಇದೆ ಅದಕ್ಕೆ ಕರೆದು ಎಂಕ್ವೈರಿ ಮಾಡಿ ಸ್ಟೇಷನ್ ಬೇಲ್ ಕೊಟ್ಟಿದ್ದೇವೆ ಫಸ್ಟ್ ಕೇಸು ಅದಕ್ಕೆ ಏನು ಪ್ರೊಸೀಜರ್ ಇದೆ ಅದನ್ನು ಪ್ರಾಪರಾಗಿ ಫಾಲೋ ಮಾಡಿದ್ದೀವಿ ಅಂದರೆ ಬಿಲೋ ಸೆವೆನ್ ಇಯರ್ಸ್ ಇದ್ದರೆ ಅರುಣೇಶ್ ಕುಮಾರ್ ಕೇಸ್ ಅಂತ ಒಂದಿದೆ ಅದರಲ್ಲಿ ಬಿಲೋ ಸೆವೆನ್ ಇಯರ್ಸ್ ಇದ್ದರೆ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ಇದೆ ಅದ್ರ ಪ್ರಕಾರನೇ ನೋಟಿಸ್ ಕೊಟ್ಟು ಅವ್ರಿಗೆ ಕಳಿಸಿದ್ದೇವೆ ಅದನ್ನು ವೈಲೇಟ್ ಮಾಡಿದ್ರೆ ಫರ್ದರ್ ನೀವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಎಲ್ಲ ಕೇಸ್ ಕೇಳುತ್ತೆ ಅದ್ರ ಪ್ರಕಾರ ಫರ್ದರ್ ಬೇಕಿದ್ದರೆ ಮಾಡ್ತೇವೆ ಪ್ರೊಸೀಜರ್ ಸೊ ಬೇರೆ ಥರ ಏನು ಇವ್ರಿಗಾದರೆ ಬೇರೆ ಥರ ಟ್ರೀಟ್ ಮಾಡಿದ್ದಾರೆ ಅವ್ರಿಗಾದರೆ ಬೇರೆ ಥರ ಟ್ರೀಟ್ ಮಾಡಿದ್ದಾರೆ ಆ ಥರದ್ದು ಯಾವುದೂ ಇಲ್ಲ ದಟ್ ಹ್ಯಾಸ್ ಬೀನ್ ಜಸ್ಟ್ ಅ ಮ್ಯಾನುಪ್ಲೇಷನ್ ಅಷ್ಟೆ ಅದೇನು ಪ್ರೊಸೀಜರ್ ಫಾಲೋ ಮಾಡಬೇಕು ಅದನ್ನೇ ಮಾಡ್ತಾ ಇದ್ದೇವೆ ಅದು ಆ ತ್ರೀ ಫಿಫ್ಟಿ ತ್ರೀ ಜೊತೆಗೆ ಬೇರೆ ಸೆಕ್ಷನ್ಸ್ ಎಲ್ಲ ಇದ್ದಾಗ ಅದಕ್ಕೆ ಬೇರೆ ಕ್ರಮ ತೊಗೋಬೋದಾಗಿದೆ ಅಂಥದ್ದಿದ್ರೆ ಬೇರೆ ಕ್ರಮ ತೊಗೊಂಡಿರ್ತಾರೆ ಬೇರೆ ಕೇಸ್ಗಳಲ್ಲಿ ಅದರ್ವೈಸ್ ದಿಸ್ ಇಸ್ ದಿ ಪ್ರೊಸೀಜರ್ ಇಲ್ಲ ಸಿ ಕ್ಯಾನ್ ಟೆಲ್ ಎನಿಥಿಂಗ್ ನಾವು ಅದಕ್ಕೆ ಆ ನರೆಟಿವ್ಗೆಲ್ಲ ಎಲ್ಲದಕ್ಕೂ ರೆಸ್ಪಾಂಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅವರು ಬೇಕಿದ್ರೆ ಏನು ಬೇಕಿದ್ರೂ ಹೇಳ್ಬೋದು ಲೈಕ್ ದೋಸ್ ಥಿಂಗ್ಸ್ ವಿ ಕೆನಾಟ್ ರೆಸ್ಪಾಂಡ್ ವಿ ವಾಟ್ ಎವರ್ ವಿ ಆರ್ ಸಪೋಸ್ ಟು ಟೆಲ್ ಅದು ನಾವು ಹೇಳ್ತಾ ಇದ್ದೇವೆ ಆ ಥರದ್ದು ಯಾವುದೂ ಇಲ್ಲ ದಿಸ್ ಇಸ್ ಅ ರೆಪ್ರೆಸೆಂಟೇಟಿವ್ ಒಬ್ಬರು ಕೇಳಿದ್ರು ದಟ್ ನೀವು ವಿಡ್ರಾ ಮಾಡಿ ನಾವು ಕರ್ಕೊಂಬರ್ತೀವಿ ನಿಮ್ಮ ಜೊತೆ ಬರ್ತೇವೆ ಹಂಡ್ರೆಡ್ ಪರ್ಸೆಂಟ್ ಬರ್ತೇವೆ ಆದರೆ ಸ್ವಲ್ಪ ಫೋರ್ಸನ್ನು ವಿಡ್ರಾ ಮಾಡಿ ಈ ಥರ ಬೇಡ ಅಂತ ಈ ಸೆಡ್ ಫೈನ್ ವೆನ್ ದೇ ಆರ್ ಲಾ ಅಬೈಡಿಂಗ್ ನಾವು ಆ ಥರ ಏನು ಮಾಡೋ ಅವಶ್ಯಕತೆ ಇಲ್ಲ ನಾವು ಆಮೇಲೆ ನಮ್ಮ ಪೊಲೀಸ್ ಜೊತೆ ಬಂದಿದ್ದಾರೆ ಅವರು ಸೊ ಬೇಸಿಕಲಿ ನಾವು ಕಳ್ಸಿದ್ದು ಮೂರೇ ಜನನ ಫಸ್ಟು ಅವ್ರನ್ನ ಕರ್ಕೊಂಬನ್ನಿ ಎನ್ಕ್ವೈರಿಗೆ ಅಂತ ಅವರು ನೀವು ಈವನ್ ಇದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅದು ಆಲ್ರೆಡಿ ಸರ್ಕ್ಯುಲೇಟ್ ಆಗ್ತಾ ಇದೆ ಏನ್ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸ್ನವರು ಆ ನೋಟಿಸ್ ನೀವು ಆ ನೋಟಿಸ್ ಓದಿದ್ರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದಿರುವಂಥ ನೋಟಿಸು ಅದನ್ನು ಎನ್ಕ್ವೈರಿಗೆ ನೀವು ಇಮಿಡಿಯೇಟ್ ಆಗಿ ಹಾಜರಾಗಬೇಕು ಅಂತಾನೆ ಹೇಳುತ್ತೆ ಅದ್ರ ಪ್ರಕಾರ ನೀವು ನೋಟಿಸ್ ಕೊಟ್ಟಿದ್ದಾರೆ ಅವರು ಹಾಜರ್ ಆಗದೆ ಒಳಗೆ ಹೋಗಿ ಆಮೇಲೆ ಜನನೆಲ್ಲ ಕರೆಸಿದ್ದು ಕುಳ್ದಿದ್ದ ಜನನ ಕಳಿಸಿರೋದು ಈಗ ಫಾರ್ ಎಕ್ಸಾಂಪಲ್ ಒಂದು ಮನೆ ಮುಂದೆ ಸಾವಿರ ಜನನ ಸೇರ್ಸಿದ್ರೆ ಅದಕ್ಕೆ ಕಂಟ್ರೋಲ್ ಮಾಡೋ ಅಷ್ಟು ಜನನ ಕಳಿಸ್ಬೇಕಾಗತ್ತಲ್ಲ ಈಗ ಮೂರ್ ಜನ ನೀವು ಆ ಮೂರ್ ಜನ ಏನ್ ಕಂಟ್ರೋಲ್ ಮಾಡ್ತಾರೆ ಅಷ್ಟು ಜನ ಇದು ನ ಹಾಗಾಗಿ ಉಳಿದವ್ರನ್ನ ಕಳಿಸಿ ಅವ್ರನ್ನ ಕರ್ಕೊಂಡು ಎನ್ಕ್ವೈರಿ ನಾಟ್ ಜಸ್ಟ್ ಬಿಕಾಸ್ ಈಗ ಒಂದು ಲಾ ಪ್ರಕಾರ ಮೂರ್ ಜನ ಹೋಗಿ ನೀವು ಎನ್ಕ್ವೈರಿಗ್ ಬರ್ಬೇಕಂತ ಕೇಳಿದ್ದನ್ನ ಜಸ್ಟ್ ಬಿಕಾಸ್ ಥೌಸಂಡ್ ಪೀಪಲ್ ಗ್ಯಾದರ್ ಆದ್ರೆ ಯು ವಿಲ್ ನಾಟ್ ಬಿ ಏಬಲ್ ಟು ಚೇಂಜ್ ದಟ್ ಅಲ್ವಾ ಹಂಗಿದ್ರೆ ದೆನ್ ಇಟ್ ಇಸ್ ಅ ನಂಬರ್ ಥಿಂಗ್ ನಾನ್ ಎರಡ್ ಸಾವಿರ ಸೇರಿಸ್ತೀವಿ ಅಂದ್ರೆ ಎನ್ಕ್ವೈರಿನೇ ಮಾಡಬಾರ್ದು ಅಂತ ನಾನು ಐದು ಸಾವಿರ ಸೇರಿಸಿದ್ರೆ ಕೇಸೇ ಮಾಡಬಾರ್ದು ಅಂತ ಆಗ್ಬಿಡುತ್ತೆ ಅಲ್ವಾ ಕಾನೂನು ಪ್ರಕಾರ ಎವ್ರಿಬಡಿ ಇಸ್ ದ ಸೇಮ್ ಇಫ್ ಯು ಡೂ ಅ ಮಿಸ್ಟೇಕ್ ಕೇಸ್ ವಿಲ್ ಬಿ ಬುಕ್ಡ್ ಇಫ್ ಯು ಆರ್ ಕಾಲ್ಡ್ ಫಾರ್ ಎನ್ ಎನ್ಕ್ವೈರಿ ಯು ಹ್ಯಾವ್ ಟು ಅಪಿಯರ್ ಕಾನೂನಾತ್ಮಕವಾಗಿ ಜಸ್ಟ್ ಬಿಕಾಸ್ ಸಮ್ ಪರ್ಸನ್ ಸೇರ್ಸ್ ದಟ್ ನಾನು ಐದ್ನೂರು ಜನ ಸೇರಿಸಿದ್ರೆ ಇಟ್ ಇಸ್ ನಾಟ್ ಸಮ್ ನಂಬರ್ ಗೇಮ್ ಲೈಕ್ ಐದುನೂರು ಜನ ಸೇರಿದ್ರೆ ಈ ಥರ ಕಾನೂನು ಸಾವಿರ ಜನ ಸೇರಿಸಿದ್ರೆ ಬೇರೆ ಥರ ಕಾನೂನು ಅಂತ ಇಲ್ವಲ್ಲ ವೇರ್ ವೇರ್ ಇಸ್ ದಟ್ ಕಾನೂನು ಒಂದು ಲಕ್ಷ ಜನ ಸೇರಿಸಿದ್ರು ಅದೇ ಕಾನೂನು ಕಾನೂನು ವಂಟ್ ಚೇಂಜ್ ಅಲ್ಲ ಸಿ ದೋಸ್ ಥಿಂಗ್ಸ್ ಐ ನಾಟ್ ಕಮೆಂಟ್ ಆಸ್ ಅ ಪೊಲೀಸ್ ಆಫೀಸರ್ ವಾಟ್ ಐ ಕೆನ್ ಕಮೆಂಟ್ ಐ ಕಮೆಂಟ್ ಇಲ್ಲ ಅದನ್ನೇನಾದರೂ ಇದ್ರೆ ಕ್ಯಾನ್ ಆಲ್ವೇಸ್ ಸಬ್ಮಿಟ್ ಟು ಕೋರ್ಟ್ ವಿಲ್ ಟೇಕ್ ಯಾವ ಪ್ರೊಸೆಸ್ನಲ್ಲಿ ಒನ್ ಪರ್ಸೆಂಟ್ ಕೂಡ ನಮ್ಮ ಕಡೆಯಿಂದ ಯಾವುದು ಮಿಸ್ಟೇಕ್ ಇದೆ ವಾಟ್ ಎವರ್ ನೋಟಿಸ್ ವಾ ಸಪೋಸ್ ಟು ಬಿ ಗಿವೆನ್ ಅಬೋತ್ ದ ನೋಟಿಸಸ್ ವೆರ್ ಗಿವೆನ್ ಅವರಿಂದ ಸೈನು ಕೂಡ ತೊಗೊಂಡಿದ್ದಾರೆ ಕ್ಲಿಯರ್ ಕಟ್ ಆಗಿ ಅಲ್ಲ ವೆನ್ ಎವರ್ ಇಟ್ ಇಸ್ ರಿಕ್ವೈರ್ಡ್ ಅದು ಐ ಓಗೆ ಸಂಬಂಧಪಟ್ಟಿದ್ದು ಸಿ ಐ ಆಮ್ ನಾಟ್ ದಿ ಐ ಓ ಐ ಓ ಯಾವಾಗ ಬೇಕಿದ್ರು ಕರ್ಸ್ಕೊಳ್ಳೋ ಒಂದು ಅಧಿಕಾರ ಅವ್ರಿಗಿದೆ ಅವ್ರು ಕರ್ಸ್ಕೊಂತಾರೆ ಎನಿ ಟೈಮ್ ಅದು ಅವರು ಅದಕ್ಕೆ ಕೋಆಪರೇಟ್ ಮಾಡದೇ ಇದ್ದರೆ ಏನು ಪ್ರೊಸೀಜರ್ ಪ್ರಕಾರ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಮಾಡ್ಬೇಕು ಅದನ್ನು ಕೂಡ ಇದೆ ಅದನ್ನು ಮಾಡ್ತಾರೆ ಪ್ರಕಾರ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಮಾಡ್ಬೇಕು ಅದನ್ನು ಕೂಡ ಇದೆ ಅದನ್ನು ಮಾಡ್ತಾರೆ ನಾವು ಏನು ಎವಿಡೆನ್ಸ್ ಕೊಡಬೇಕು ಅದನ್ನ ಕೊಡ್ತೀವಿ ಕೋರ್ಟ್ಗೆ ಅವರು ಏನು ಇಲ್ಲ ನನ್ನ ಮೈಕಂತಾರ ಅವ್ರು ಕೋರ್ಟಿಗೆ ಹೇಳಿ ದಟ್ ಲಾ ಇಸ್ ವೆರಿ ಸಿಂಪಲ್ ಇಟ್ ಇಸ್ ನಾಟ್ ವಾಟ್ ಐ ಸಿ ಆರ್ ಸಂಬಡಿ ಎಲ್ ಸೇಜ್ ತರ ಅಲ್ಲ ಅದು ಕಾನೂನಿಗೆ ಬೇಕಾಗಿರೋದು ಸಾಕ್ಷಿ ಅದರ ಪ್ರಕಾರನೇ ಮಾಡೋದು ಈಗ ನಾನು ರ್ಯಾಂಡಮ್ ಆಗಿ ಇಲ್ಲಿಂದ ಐದು ಜನನ ಕರ್ಕೊಂಡು ಹೋಗ್ಬಿಟ್ಟು ಈ ಕೇಸ್ನಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ಕೋರ್ಟ್ ಒಪ್ಪಿಕೊಳ್ಳುತ್ತಾ ಕೋರ್ಟ್ಗೆ ಬೇಕಾಗಿರೋದು ಸಾಕ್ಷಿ ಅಲ್ವಾ ಆ ಸಾಕ್ಷಿ ಏನಿದೆ ಅಲ್ಲ ಆ ಸ್ಥಳದ ಮಾಲೀಕರು ಯಾರು ಅನ್ನೋದು ಫಸ್ಟ್ ವಿಚಾರ ಮಾಡ್ಬೇಕಲ್ಲ ಅದು ಸಿ ಬಿಕಾಸ್ ಒಂದು ವರ್ಷನ್ ಇಸ್ ಅದು ಗೌರ್ಮೆಂಟ್ ಜಾಗ ಅಂತ ಹೇಳಿ ಇನ್ನೊಂದು ವರ್ಷನ್ ಪ್ರೈವೇಟ್ ಜಾಗ ಅಂತ ಹೇಳ್ಬಿಟ್ಟು ಅದು ಗೌರ್ಮೆಂಟ್ ಜಾಗಾನ ಪ್ರೈವೇಟ್ ಜಾಗನ ಅನ್ನೋದು ವಿಚಾರಣೆ ನಡೀತಾ ಇದೆ ಇಫ್ ಪ್ರೈವೇಟ್ ಜಾಗ ಅವರು ಕೂಡ ಅರೆಸ್ಟ್ ಆಗ್ತದೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಂದ ಕೇಳಬೇಕಲ್ಲ ನೀವು ಹೋಗಿದ್ದ ಸ್ಪಾಟ್ ನಲ್ಲಿ ಅಲ್ಲೇನು ಲೈಟ್ ಬಂದು ಹೇಳಲ್ಲ ಇದು ಪ್ರೈವೇಟ್ ಜಾಗ ಇದೆ ಇದು ಗೌರ್ಮೆಂಟ್ ಜಾಗ ಇದೆ ಅಂತ ಎಲ್ಲಿ ಹೇಳುತ್ತೆ ಅಲ್ಲಿ ವಿಚಾರಣೆ ಮಾಡಿದಾಗ ಈಗ ತಹಸೀಲ್ದಾರ್ನವರು ಅದನ್ನ ಅದಕ್ಕೆ ಅಗೇನ್ ನಾನು ಇದನ್ನ ಪ್ರೆಸ್ ನೋಟ್ ಅಲ್ಲಿ ಕೂಡ ಹಾಕಿದ್ದೆ ತಹಸೀಲ್ದಾರ್ ವಿಚಾರಣೆ ಮಾಡಿ ಯಾರು ಇದನ್ನ ಮಾಡಿಸ್ತಿದ್ದು ಅಂತ ಅಲ್ಲಿ ಮಾಡ್ತಿರೋ ಲೇಬರರ್ಸ್ ಸಿ ಲೇಬರರ್ಸ್ ವಿಲ್ ನಾಟ್ ಹ್ಯಾವ್ ಎನಿ ಲೈಸೆನ್ಸ್ ನೆನ್ ಎವರ್ ಯು ಆಸ್ಕ್ ಲೇಬರರ್ಸ್ ವಿಲ್ ಟೆಲ್ ಇದು ನಮ್ಮ ಕಡೆಯಿಂದ ಗಣಿಗಾರಿಕೆ ಯಾರು ಮಾಡಿಸ್ತಿದ್ದಾರೆ ಅನ್ನೋ ಹೆಸರು ಹೇಳ್ತಾರೆ ಆ ಹೆಸರು ಯಾರು ಹೇಳಿದ್ರು ಅವ್ರದ್ದು ತಹಸೀಲ್ದಾರ್ ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ಥರ ಇಂತ ಅವರು ಅಂತ ಅವ್ರೇನು ಗೊತ್ತಿಲ್ಲದೆ ಇರೋರು ಯಾರೋ ಮಾಡ್ತಿದ್ದಾರೆ ಅಂತಲೂ ಕೊಟ್ಟಿಲ್ಲ ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ ಆ ಬೇಸಿಸ್ ಮೇಲೆ ಅದೇ ಹೆಸರುಗಳ ಮೇಲೆ ಎಫ್ ಐ ಆರ್ ಆಗಿದೆ ಆ ಇಬ್ಬರನ್ನೇ ನಮ್ಮವರು ವಿಚಾರಣೆ ಮಾಡಿ ಅದ್ ಐ ಮೀನ್ ಆ ಕೆಲ್ಸದವ್ರು ಯಾರಿದ್ದಾರೆ ವಿಚಾರಣೆ ಮಾಡಿ ಅದರಲ್ಲಿ ಒಬ್ಬ ಅರೆಸ್ಟ್ ಆಗಿದೆ ಇನ್ನೊಬ್ಬ ಪೆಂಡಿಂಗ್ ಕ್ಲೂ ಇದೆಯಾ ಅಂದ್ರೆ ಹೆಂಗೆ ನಾನು ಈಗ ಹೇಳಿದ್ರೆ ಅವ್ರು ಅಲ್ಲಿಂದ ಮೂವ್ ಆಗ್ತಾರೆ ಇಟ್ಸ್ ನಾಟ್ ಲೈಕ್ ಐ ಮೀನ್ ಕ್ಲೂ ಇರ್ಬೋದು ಇಲ್ಲದೆ ಇರ್ಬೋದು ಅಲ್ಲ ಇಷ್ಟು ಲೇಟ್ ಯಾಕೆ ಅಂದರೆ ಎಲ್ಲರೂ ಸಿಕ್ಬಿಡಲ್ಲ ಅಲ್ಲ ಇಮಿಡಿಯೇಟ್ ಆಗಿ ವಿ ವಿಲ್ ಪುಟ್ ಆರ್ ಎಫರ್ಟ್ಸ್ ಸಿಗಬೇಕಲ್ಲ ಅಲ್ಲ ಅವರು ಹೇಳ್ಬೋದು ನಾವು ನಾವು ಪ್ರೆಸ್ ನೋಟಲ್ಲಿ ಆಲ್ರೆಡಿ ಕೊಟ್ಟಿದ್ದೀವಿ ರೌಡಿ ಶೀಟರ್ ಅಂತ ಅಲ್ಲ ಅಂತ ಅವ್ರು ಹೇಳೋದಾದ್ರೆ ಅದು ಅವರು ಸಿ ಐ ಕೆನಾಟ್ ರಿಪ್ಲೈ ಫಾರ್ ಎವ್ರಿಥಿಂಗ್ ದಟ್ ಸಂಬಡಿ ಟೆಲ್ಸ ನಾಳೆ ಅಂದಿದ್ರೆ ಸಾವಿರ ಹೇಳಿದ ಸಾವಿರಕ್ಕೂ ನಾನು ರಿಪ್ಲೈ ಹೇಗೆ ಕೊಡ್ಲಿ ನಾವು ಏನು ಕೊಟ್ಟಿದ್ದೀವಿ ಅದ್ರ ಬಗ್ಗೆ ಕೇಳಿ ನೀವೇನಾದರೂ ನಮ್ಮಲ್ಲಿ ಮಾಹಿತಿ ತಪ್ಪಿದ್ರೆ ನಾವು ವಿಲ್ ರೆಕ್ಟಿಫೈ ಅದೇ ನಾವು ಕೊಟ್ಟಿದ್ದೀವಲ್ಲ ರೌಡಿ ಶೀಟರ್ ಅಂತ ಅಂದ್ರೆ ಠಾಣೆಗೆ ನುಗ್ಗಿದ್ರೆ ಆ ತರ ಮಾಡಿರೋದ್ರಲ್ಲಿ ಅವ್ರ ಜೊತೆ ಯಾರು ಇರ್ತಾರ ಅವ್ರು ಆಟೋಮೆಟಿಕ್ಲಿ ಆಸ್ಪಿಗಳೇ ಹಾಕ್ತಾರಲ್ವಾ ಅನ್ ಅನ್ಲಾಫುಲ್ ಅಸೆಂಬ್ಲಿ ಒನ್ ಸಿಟಿಸನ್ ಅನ್ಲಾಫುಲ್ ಅಸೆಂಬ್ಲಿ ಅವ್ರೆಲ್ಲರೂ ಸೇರ್ಕೊಳ್ತಾರಲ್ಲ ಈಗ ಒಂದು ಹತ್ತು ಜನ ಬರ್ತಾರೆ ಅದ್ರಲ್ಲಿ ಒಬ್ಬ ಕಲ್ಲು ಹಾಕ್ತಾನೆ ಇನ್ನು ಒಂಬತ್ತು ಜನ ಒಂಬತ್ತು ಜನರಿಗೂ ಇನ್ ದ ಸೇಮ್ ಕೇಸ್ ಈಗ ಇದೇ ಕೇಸ್ ತಗೊಳ್ಳಿ ಇಲ್ಲಿ ಒಂದು ದರೋಡೆ ಆಗಿದೆ ಅದರಲ್ಲಿ ಒಬ್ಬ ಮಾತ್ರ ಹೋಗಿ ಕಿತ್ಕೊಂಡಿದ್ ಗೋಲ್ಡ್ ಎಲ್ಲ ಇನ್ನಿಬ್ರು ಬಾಗ್ಲ ಹತ್ರ ನಿಂತ್ಕೊಂಡಿದ್ರು ಆ ಇಬ್ಬರದ ಏನ್ ತಪ್ಪಿಲ್ಲ ಆಯ್ತು ನೀವ್ ಹೇಳೋ ಲಾಜಿಕ್ ಯೂಸ್ ಮಾಡಿದ್ರೆ ಅನಾಲಜಿನ ಹೇಳ್ತಾ ಇರೋದು ನೀವು ಈ ಕೇಸ್ಗೆ ಆ ಕೇಸ್ಗೆ ನಾನು ಇದು ಕೊಡ್ತಾ ಇದ್ದೀನಿ ಅಂತಲ್ಲ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ ಡಾಕ್ಟರ್ ಎಂ ಶೆಟ್ಟಿ ಇನ್ಸ್ಟಿಟ್ಯೂಷನ್ಸ್ ಮಂಗಳೂರು Empowering dreams and achieving greatness since 1985, Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, an adoption of global higher education practices with the support of creative and dedicated staff. First private college in Karnataka offering diverse healthcare programs offers you multiple of courses. <music> dr m v shetty institutions is a nurturing ground for an individual's holistic development to make effective contribution to the society in a dynamic environment dr m v shetty institutions kavu road vidyanagar mangaluru karnataka 575013 contact 824 248 0824-248-1048 one zero nine six website www.mvshettycolleges.edu.in. dot in Chetana's beauty launch Nimology Nasoundar yeda an hour aesthetics pa makeup ಹೇರ್ ಸ್ಟೈಲಿಂಗ್ ಸಲೂನ್ ಹೀಗೆ ಎಲ್ಲಾ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ ಚೇತನಾಸ್ ಬ್ಯೂಟಿ ಲಾಂಚ್ ಮೂರನೇ ಮಹಡಿ ಕಂಕನಾಡಿ ಗೇಟ್ ಬಿಲ್ಡಿಂಗ್ ಕಂಕನಾಡಿ ಬೈಪಾಸ್ ರಸ್ತೆ ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು ಮೊಬೈಲ್ ಸಂಖ್ಯೆ ನೈನ್ ಏಟ್ ಫೋರ್ ಫೈವ್ ಟೂ ನೈನ್ ಟೂ ಫೋರ್ ಡಬಲ್ ಒನ್ ನೈನ್ ಒನ್ ಜೀರೋ ಏಟ್ ಫೈವ್ ಏಟ್ ತ್ರೀ ಸೆವೆನ್ ಒನ್ ಫೋರ್ ಏಟ್ ನೈನ್ ಜೀರೋ ಫೋರ್ ಒನ್ ಸೆವೆನ್ ತ್ರೀ ನೈನ್ ಒನ್ ಫೋರ್ ಇಮೇಲ್ ಚೇತನಾ ಬ್ಯೂಟಿ ಸ್ಟುಡಿಯೋ ಅಟ್ ಜಿಮೇಲ್ ಡಾಟ್ ಕಾಮ್ ವೆಬ್ www.cblaunch.com